ಕಷ್ಟವನ್ನು ತಾಳಿದವನು ಸುಖದ ಮೌಲ್ಯವನ್ನು ಅರಿಯುತ್ತಾನೆ. The one who endures hard knows the true value of happiness. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀರು ತಂಪಾದಷ್ಟು ಶಾಂತವಾಗಿರುತ್ತದೆ, ಮನಸ್ಸು ಶಾಂತವಾದಷ್ಟು ಬಲವಾಗಿರುತ್ತದೆ. Cooler the water, the calmer it stays. The calmer the mind, the stronger it is. ಅಹಂಕಾರದ ಮೇಲೆ ಕಟ್ಟಿದ ಸೇತುವೆ ಎಷ್ಟೇ ಉದ್ದವಾದರೂ ಕುಸಿಯುವುದು ಖಚಿತ. Any bridge built on arrogance is bound to collapse. ಜ್ಞಾನದ ಬಾಗಿಲು ಬಡವರಿಗೂ ತೆರೆದಿದೆ, ಶ್ರೀಮಂತರಿಗೂ ತೆರೆದಿದೆ. The door of knowledge is opened both of poor and rich. ದಾರಿ ಕಠಿಣವಾದರೂ ನಿರ್ಧಾರ ದೃಢವಾಗಿದ್ದರೆ ತಲುಪುವಿಕೆ ಖಚಿತ. No matter how hard the path, firm resolve ensure arrival. ಕೆಲಸವನ್ನು ಮಾಡಿದವನು ಹೂವಾಗುತ್ತಾನೆ, ತಪ್ಪನ್ನು ಕಂಡುಹಿಡಿದವನು ಮುಳ್ಳಾಗುತ್ತಾನೆ. The doer becomes a flower, the fault finder becomes a thorn. ತಾಳ್ಮೆಯ ಮೂಲದಲ್ಲಿ ಜಯದ ಬೇರಿದೆ. At the root of patience lies the seed of victory. ದೀಪದ ಉರಿಯಲ್ಲಿ ಕರಗುವುದು ತೆಳ್ಳಗಿನ ಬತ್ತಿಯಾದರೆ, ಸಹನೆಯ ಉರಿಯಲ್ಲಿ ಕರಗುವುದು ಮನುಷ್ಯನ ಅಹಂಕಾರ. Cotton melts in flame, ego melts in patience. ಪ್ರತಿಯೊಬ್ಬರಿಗೂ ಸಮಾನ ಗೌರವ ಕೊಡುವವನೇ ನಿಜವಾದ ಶ್ರೀಮಂತ. One who gives respect equally to all is truly wealthy. ಅಸಹನೆಯಿಂದ ಅರಿವಿನ ಬಾಗಿಲು ಮುಚ್ಚಿದರೆ ಜ್ಞಾನವು ಪ್ರವೇಶಿಸುವುದಿಲ್ಲ. When impatience closes the door, wisdom cannot enter. ಹೃದಯ ಸ್ವಚ್ಛವಿದ್ದಾಗ ಮಾತುಗಳು ಮೃದುವಾಗಿರುತ್ತವೆ. When the heart is pure, words be gentle.
ಸಹನೆಯು ಯಾವಾಗಲೂ ದೀಪದಂತೆ ಬೆಳಕು ಕೊಡುತ್ತದೆ. Patience lights up way path title steady lamp. ಸತ್ಯದ ನೆಲೆಯ ಮೇಲೆ ಕಟ್ಟಿದ ಮನೆಗೆ ಬಿರುಗಾಳಿಯೂ ಕೂಡ ಹಾನಿ ಮಾಡಲಾರದು. A house built on truth stands firm against any storm. ಶ್ರಮವನ್ನು ಚಿಕ್ಕದಾಗಿ ಹಾಕಿದರೂ ತಲುಪುವ ಗುರಿ ಮತ್ತು ಸಿಗುವ ಜಯ ದೊಡ್ಡದಾಗಿರುತ್ತದೆ. The path of effort may be small, but the goal of victory is huge. ಸ್ವತಃ ಬೆಳಗುವವನು ಮಾತ್ರ ಇತರರಿಗೆ ಬೆಳಕನ್ನು ನೀಡಬಲ್ಲನು. Only one the who shines within and light up others. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.